ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ನಾನು ನಿಮ್ಮ ಬಸವರಾಜ್. ಇದು ನಿಮ್ಮ ಟೆಕ್ನಿಕಲ್ ಬೇಬಿ ಯೂಟ್ಯೂಬ್ ಚಾನೆಲ್. ಸ್ನೇಹಿತರೆ, ಈ ವಿಡಿಯೋದೊಳಗೆ ಒಂದು ಹೊಸ ವಿಷಯದ ಕುರಿತಾಗಿ ಮಾತನಾಡೋಣ. ಬನ್ನಿ, ಹಾಗಾದ್ರೆ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ನಿಮ್ಗೆ ಈಗಾಗಲೇ ಗೊತ್ತಿರುವಂತೆ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರೆಸುವ ಸಮಯ. ಈ ಸಮಯದಲ್ಲಿ ಹಲವಾರು ಕಾರ್ಯಚಟುವಟಿಕೆಗಳನ್ನ ಮಾಡಬೇಕಾಗುತ್ತದೆ. ಅಂತಹ ಒಂದು ವಿಷಯವನ್ನು ಈ ದಿನ ಈ ವಿಡಿಯೋದಲ್ಲಿ ಮಾತನಾಡೋಣ. ಅದು 2025 ಮತ್ತು 26ನೇ ಸಾಲಿನ ವಿದ್ಯಾರ್ಥಿಗಳಿಗೆ ರಿಯಾಯಿತಿ ಬಸ್ ಪಾಸ್ಗಾಗಿ ಆನ್ಲೈನ್ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ವಿಷಯದ ಕುರಿತಾಗಿ ಮಾತನಾಡೋಣ. ಬನ್ನಿ, ಹಾಗಾದರೆ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಕರ್ನಾಟಕ ಸರ್ಕಾರದ ಅಧಿಕೃತವಾದ ನಾಗರಿಕ ಸೇವಾ ಕೇಂದ್ರಗಳಾದ ಗ್ರಾಮ್ ಒನ್ ಸೆಂಟರ್ಗಳಲ್ಲಿ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಲು ಅವಕಾಶವನ್ನು ನೀಡಲಾಗಿದೆ. ಆನ್ಲೈನ್ ಅರ್ಜಿಯನ್ನು ಸಲ್ಲಿಸುವ ಮುಂಚೆ ಬೇಕಾಗುವ ದಾಖಲೆಗಳು ಏನು ಎಂಬುದನ್ನು ಈಗ ನೋಡೋಣ. ಸೊ ಬಸ್ ಪಾಸ್ಗಾಗಿ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಲು ಬೇಕಾಗುವ ದಾಖಲೆಗಳು ಹೀಗಿವೆ. ಕಾಲೇಜಿನಿಂದ ಪಡೆಯಲಾದ bus pass form, Aadhaar card. ಈ ಆಧಾರ್ ಕಾರ್ಡ್ಗೆ ಕಡ್ಡಾಯವಾಗಿ ಮೊಬೈಲ್ ಲಿಂಕ್ ಆಗಿರಬೇಕು. ಮತ್ತು ಜಾತಿ ಪ್ರಮಾಣಪತ್ರ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ವಿದ್ಯಾರ್ಥಿಗೆ. ಕಾಲೇಜಿನಿಂದ ಪಡೆಯಲಾದ ಫೀ ರಿಸೀಪ್ಟ್. Then ಈಗ ಆನ್ಲೈನ್ ಅರ್ಜಿ ಹೇಗೆ ಸಲ್ಲಿಸುವುದು ಎಂದು ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ನಮ್ಮ ಡಿಜಿ ವಿಲೇಜ್ ಸರ್ವಿಸ್ ವೆಬ್ಸೈಟ್ನಲ್ಲಿ ಬಸ್ ಪಾಸ್ ಲಾಗಿನ್ ಮೂಲಕ ಸೇವಾ ಸಿಂಧು ಪೋರ್ಟಲ್ ಅನ್ನು ಲಾಗಿನ್ ಮಾಡೋಣ. ಈಗ ಇಲ್ಲಿ ಅಪ್ಲೈ ಫಾರ್ ಸರ್ವಿಸಸ್ನಲ್ಲಿ ವ್ಯೂ ಆನ್ ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡೋಣ. ಈಗ ಸೈಡ್ನಲ್ಲಿರುವ ಸರ್ವಿಸಸ್ ಲಿಸ್ಟ್ನಲ್ಲಿ "Apply for issue of new or renewal with modifications of bus pass NWKSRTC application" link ಮೇಲೆ ಕ್ಲಿಕ್ ಮಾಡಿ ಅರ್ಜಿಯನ್ನು ಪ್ರಾರಂಭಿಸೋಣ. ಮೇಲೆ ನೀಡಲಾಗಿರುವ ಇನ್ಸ್ಟ್ರಕ್ಷನ್ಸ್ ಅನ್ನು ಸರಿಯಾಗಿ ಓದಿಕೊಳ್ಳಿ. ನಂತರ ಸಿಟಿಸನ್ಶಿಪ್ನಲ್ಲಿ ನಿಮಗೆ ಸಂಬಂಧಿಸಿದ್ದನ್ನು ಆಯ್ಕೆ, ಇಂಡಿಯನ್ ಸಿಟಿಸನ್ ಆಯ್ಕೆ ಮಾಡೋಣ. ಆಧಾರ್ ಅಥೆಂಟಿಕೇಶನ್ ಮೇಲೆ ಕ್ಲಿಕ್ ಮಾಡಿ OTP ಮೂಲಕ ವೆರಿಫೈ ಮಾಡಿ ಮಾಹಿತಿಯನ್ನು ಪಡೆಯೋಣ. ಮೊಬೈಲ್ ನಂಬರ್ ಎಂಟರ್ ಮಾಡಿ ಅದನ್ನು OTP ಮೂಲಕ ವೆರಿಫೈ ಮಾಡಬೇಕು. Course category and course and studying class ಅನ್ನು ಆಯ್ಕೆ ಮಾಡಬೇಕು. And next click here to get details and get details ಅನ್ನು ಎರಡು ಬಟನ್ಸ್ ಮೇಲೆ ಕ್ಲಿಕ್ ಮಾಡೋಣ. ಈಗ ಆಧಾರ್ ಕಾರ್ಡ್ನಲ್ಲಿ ಇರುವ ಮಾಹಿತಿ ಅರ್ಜಿಯಲ್ಲಿ ಆಟೋಮ್ಯಾಟಿಕ್ ಆಗಿ ಫೋಟೋ ಸಮೇತವಾಗಿ ಫೆಚ್ ಆಗುತ್ತೆ. ಇದರಲ್ಲಿ ಹೆಸರು, ತಂದೆಯ ಹೆಸರು, ಅರ್ಜಿದಾರರ ಫೋಟೋ, ಹುಟ್ಟಿದ ದಿನಾಂಕ, ವಯಸ್ಸು, ವಿಳಾಸ, ಈ ಎಲ್ಲಾ ಮಾಹಿತಿಗಳನ್ನು ಫೆಚ್ ಮಾಡಲಾಗಿದೆ. ಇಲ್ಲಿ ಕ್ಯಾಟಗರಿಯನ್ನು ಡ್ರಾಪ್ ಡೌನ್ನಿಂದ ಸಿಲೆಕ್ಟ್ ಮಾಡೋಣ. ಈಗ ನಾವು ಅರ್ಜಿ ಸಲ್ಲಿಸುತ್ತಿರುವ ವಿದ್ಯಾರ್ಥಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿದ್ದು, ಅವರ ಜಾತಿ ಪ್ರಮಾಣ ಪತ್ರದ RD ಸಂಖ್ಯೆಯನ್ನು ನಮೂದಿಸಿ ಜಾತಿಯ ಮಾಹಿತಿಯನ್ನು ದೃಢಪಡಿಸೋಣ.
ಇಲ್ಲಿ RD ಸಂಖ್ಯೆಯನ್ನು ನಮೂದಿಸಿದ ತಕ್ಷಣ ಮಾಹಿತಿ ಆಟೋಫೆಚ್ ಆಗುತ್ತದೆ. ನಂತರ ವಿದ್ಯಾರ್ಥಿ ವ್ಯಾಸಂಗ ಮಾಡುತ್ತಿರುವ ಸಂಸ್ಥೆಯ ವಿವರಗಳನ್ನು ನಮೂದಿಸಬೇಕು. ವಿದ್ಯಾರ್ಥಿಯ ಐಡಿ, ನೇಮ್, ಅಡ್ರೆಸ್, ವ್ಯಾಸಂಗ ಮಾಡುತ್ತಿರುವ ತರಗತಿ, university name, district, taluk, institution name. ಅಂದಲ್ಲಿ ಒಂದು ವೇಳೆ ನಿಮ್ಮ ವಿದ್ಯಾಸಂಸ್ಥೆಯ ಹೆಸರು ಸಿಗದೆ ಹೋದಲ್ಲಿ ಕೊನೆಯಲ್ಲಿರುವ ಅದರ್ಸ್ ಆಪ್ಷನ್ ಸಿಲೆಕ್ಟ್ ಮಾಡಿ ನಿಮ್ಮ ವಿದ್ಯಾಸಂಸ್ಥೆಯ ಹೆಸರನ್ನು ಎಂಟರ್ ಮಾಡಿ. ಲಿಸ್ಟಲ್ಲಿ ವಿದ್ಯಾಸಂಸ್ಥೆಯ ಹೆಸರು ಇದ್ದರೆ ಡ್ರಾಪ್ ಡೌನ್ನಿಂದ ಸಿಲೆಕ್ಟ್ ಮಾಡಿ. ಸಂಸ್ಥೆಯ ಅಡ್ರೆಸ್ ಅನ್ನ ಎಂಟರ್ ಮಾಡಿ. ಬಸ್ ಪಾಸ್ಗೆ ಕೊಡತಕ್ಕ ಹಣ ಮತ್ತು ವ್ಯಾಲಿಡಿಟಿ ಕೂಡ ಆಟೋಮ್ಯಾಟಿಕ್ ಆಗಿ ಫಿಲ್ ಆಗಿರುತ್ತೆ. ಈಗ ಪ್ರಯಾಣದ ಮಾರ್ಗದ ವಿವರಗಳನ್ನು ನಮೂದಿಸಬೇಕು. ಅರ್ಜಿಗೆ ಸಂಬಂಧಿಸಿದಂತೆ ಸೋರ್ಸ್ ರೌಟ್ ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಮಾಡಬೇಕು. ನಂತರ ಡಿಸ್ಟ್ರಿಕ್ಟ್, ತಾಲೂಕು, ಹೋಬಳಿ, ವಿಲೇಜ್ ಮತ್ತು ಬೋರ್ಡಿಂಗ್ ಅಂಡ್ ಡ್ರಾಪ್ ಪಾಯಿಂಟ್ಸ್ಗಳನ್ನು ಸರಿಯಾಗಿ ನಮೂದಿಸಿ. ನಿಯರೆಸ್ಟ್ ಡ್ರಾಪ್ ಪಾಯಿಂಟ್ಸ್ ಅನ್ನು ಅದರ್ಸ್ ಎಂದು ಆಯ್ಕೆ ಮಾಡಿ. ಈಗ to place and via place ಅನ್ನು ಸೆಲೆಕ್ಟ್ ಮಾಡಿ. ನಂತರ ಕೊನೆಯಲ್ಲಿ ಈ ಬಸ್ ಪಾಸ್ ಅನ್ನು ವಿತರಿಸುವ ಡಿವಿಷನ್, ಡಿಪೋ ಅಂಡ್ ಕೌಂಟರ್ ಅನ್ನು ಆಯ್ಕೆ ಮಾಡಬೇಕು. ಈಗ ಕೊನೆಯಲ್ಲಿ ನೀಡಲಾಗಿರುವ ವರ್ಡ್ ವೆರಿಫಿಕೇಶನ್ ಅನ್ನು ಪೂರ್ಣಗೊಳಿಸಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. ಈಗ ಅರ್ಜಿಯು ಈಗಾಗಲೇ ಫಿಲ್ ಮಾಡಿರೋ ಮಾಹಿತಿಯನ್ನು ಪ್ರೀವ್ಯೂ ತೋರಿಸುತ್ತದೆ. ಎಲ್ಲ ಮಾಹಿತಿ ಸರಿಯಾಗಿದ್ದರೆ ಅಟ್ಯಾಚ್ ಅನೆಕ್ಷರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಇಲ್ಲಿ ಡಿಕ್ಲರೇಷನ್ ಫಾರ್ಮ್ NWKSRTC course ಪ್ರವೇಶ ಪಡೆದಿರುವ ಕುರಿತು ಪ್ರೂಫ್ ಆಫ್ ರೆಸಿಡೆನ್ಷಿಯಲ್ ಅಡ್ರೆಸ್ ಡಾಕ್ಯುಮೆಂಟ್ಸ್ಗಳನ್ನು ಅಪ್ಲೋಡ್ ಮಾಡೋಣ ಮತ್ತು ಸೇವ್ ಅನೆಕ್ಷರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಈಗ ಸಂಪೂರ್ಣ ಅರ್ಜಿ ಅನೆಕ್ಷರ್ ಸಮೇತವಾಗಿ ಪ್ರಿವ್ಯೂ ತೋರಿಸುತ್ತದೆ. ಇದನ್ನು ಒಂದು ಪ್ರಿಂಟೌಟ್ ತೆಗೆದುಕೊಳ್ಳಿ, ಕಾರಣ ಕೆಎಸ್ಆರ್ಟಿಸಿ ಡಿಪೋಗಳಲ್ಲಿ ಈ ಪ್ರಿಂಟೌಟ್ ಬಹಳ ಮುಖ್ಯವಾಗಿರುತ್ತದೆ. ಈಗ ಈ ಅರ್ಜಿಗೆ ಸಂಬಂಧಿಸಿದಂತೆ ಪೇಮೆಂಟ್ ಸ್ಟೆಪ್ ಅನ್ನು ಕಂಪ್ಲೀಟ್ ಮಾಡಿ ನಂತರ ಕೊನೆಯಲ್ಲಿ ಜನರೇಟ್ ಆಗುವ ರಿಸೀಟ್ ಅನ್ನು ಅರ್ಜಿದಾರರಿಗೆ ನೀಡಬೇಕು. ಇದು ವಿದ್ಯಾರ್ಥಿಗಳಿಗೆ ರಿಯಾಯಿತಿ ಬಸ್ ಪಾಸ್ಗಾಗಿ ಆನ್ಲೈನ್ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯಾಗಿದೆ. ಅರ್ಜಿ ಸಲ್ಲಿಸಿದ ನಂತರ ಪ್ರಮುಖವಾಗಿ ಈ ಪ್ರಕ್ರಿಯೆಗಳನ್ನು ನೆನಪಿನಲ್ಲಿಡಬೇಕು. ಅವುಗಳೆಂದರೆ, ಅರ್ಜಿ ಸಲ್ಲಿಸಿದ ನಂತರ 24 ಗಂಟೆಗಳಲ್ಲಿ ಇದಕ್ಕೆ ಸಂಬಂಧಿಸಿದ ಎಲ್ಲಾ ದಾಖಲೆಗಳನ್ನು ಸಂಬಂಧಿಸಿದ ಕೌಂಟರ್ ಅಥವಾ ಡಿಪೋಟ್ ಅಥವಾ ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ಸಲ್ಲಿಸಿ ಅರ್ಜಿಯನ್ನು ವ್ಯಾಲಿಡೇಟ್ ಮಾಡಲು ದಾಖಲೆಗಳನ್ನು ಸಲ್ಲಿಸಬೇಕು. ಇಲ್ಲವಾದಲ್ಲಿ ಅರ್ಜಿ ರಿಜೆಕ್ಟ್ ಆಗುತ್ತದೆ. ಕಾಲಹರಣ ಮಾಡದೆ ಅರ್ಜಿಯನ್ನು ಪ್ರಾಸೆಸ್ ಮಾಡಿಕೊಳ್ಳಿ. ಹಾ, ಇನ್ನೊಂದು ವಿಶೇಷ ಮಾಹಿತಿ ಏನೆಂದರೆ, ಅರ್ಜಿ ಸಲ್ಲಿಸಲು ಫೈರ್ಫಾಕ್ಸ್ ಬ್ರೌಸರ್ನಲ್ಲಿ ಪ್ರೈವೇಟ್ ಮೋಡ್ ಅನ್ನು ಬಳಸಿಕೊಳ್ಳಿ. ಆಗ ಮಾತ್ರ ಅರ್ಜಿ ಯಾವುದೇ ತಡೆಯಿಲ್ಲದೆ ಪೂರ್ಣಗೊಳ್ಳುತ್ತದೆ. ಇಲ್ಲವಾದಲ್ಲಿ ಅರ್ಜಿಯ ರಿಸೀಟ್ ಜನರೇಟ್ ಆಗಿದೆ, ಸಬ್ಮಿಟ್ ಕೂಡ ಆಗಿದೆ, ಪೇಮೆಂಟ್ ರಿವ್ಯಾಲಿಡೇಷನ್ನಲ್ಲಿ ಡ್ರಾಪ್ ಆಗುತ್ತದೆ. ಹಾಗಾಗಿ ಫೈರ್ಫಾಕ್ಸ್ ಬ್ರೌಸರ್ನಲ್ಲಿ ಪ್ರೈವೇಟ್ ಮೋಡ್ ಯೂಸ್ ಮಾಡಿ ಅರ್ಜಿಯನ್ನು ಯಶಸ್ವಿಯಾಗಿ ಸಲ್ಲಿಸಿ. ಈಗ ಒಂದು ವಿಶೇಷ ಮಾಹಿತಿ ಇದೆ, ಆ ಕುರಿತು ನೋಡೋಣ. 1ನೇ ತರಗತಿಯಿಂದ 10ನೇ ತರಗತಿಯ ವಿದ್ಯಾರ್ಥಿಗಳ ಬಸ್ ಪಾಸ್ ಅರ್ಜಿಯಲ್ಲಿ ತಾಂತ್ರಿಕ ದೋಷವಿರುವ ಕಾರಣ ಸಕಾಲದಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸಿದ ಸ್ವೀಕೃತಿ ಮತ್ತು ಗುರುತಿನ ಚೀಟಿ ತೋರಿಸಿ 1ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳು ಉಚಿತವಾಗಿ ಪ್ರಯಾಣಿಸಲು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಅವಕಾಶ ಕಲ್ಪಿಸಿದೆ.
ಕಾರಣ: ತಾಂತ್ರಿಕ ದೋಷದಿಂದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಬಸ್ ಪಾಸ್ ಮುದ್ರಣವಾಗುತ್ತಿಲ್ಲ. ಆದ್ದರಿಂದ ಈ ಸಮಸ್ಯೆ ನಿವಾರಣೆಯಾಗುವವರೆಗೆ ಅಥವಾ ಇಂದಿನಿಂದ ಗರಿಷ್ಠ ಒಂದು ತಿಂಗಳವರೆಗೆ ಈ ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ಇದು ಸ್ನೇಹಿತರೆ, ವಿದ್ಯಾರ್ಥಿಗಳ ರಿಯಾಯಿತಿ ಬಸ್ ಪಾಸ್ಗಾಗಿ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಲು ಸಂಪೂರ್ಣ ಮಾಹಿತಿ. ನಾವು ಮಾಡಿರುವ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಎಲ್ಲರಿಗೂ ಈ ಮಾಹಿತಿಯನ್ನು ಹಂಚಿಕೊಳ್ಳಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ನಿಮಗೆ ಭೇಟಿಯಾಗುತ್ತೇವೆ. ನಮಸ್ಕಾರ.